ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our channel. ನಾನು ನಿಮ್ಮ ನಯನ ಮನೋಜ್. ಇವತ್ತು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ಬೆಳಗ್ಗೆ ಬೇಗ ಎದ್ದೆ. ಐದುವರೆಗೆಲ್ಲ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೆನ್ನೆನೇ ಹೂ ತಂದಿದ್ದೆ, ಅದನ್ನೆಲ್ಲ ಕಟ್ಟಿ ಅಂದರೆ ಪೋಣಿಸಿ ಬಾಗಿಲಿಗೆಲ್ಲ ಹಾಕಿ ಎಲ್ಲನೂ ರೆಡಿ ಮಾಡಿಕೊಂಡೆ. ಇವತ್ತು ಏಳುವರೆಗೇ ತುಂಬಾ ಬಿಸಿಲಿತ್ತು. ಏನಂದರೆ ವೆದರು ನಿನ್ನೆ ಮೊನ್ನೆ ಎಲ್ಲ ಅಷ್ಟು ಚೆನ್ನಾಗಿರಲಿಲ್ಲ, ಬಟ್ ಇವತ್ತು ತುಂಬಾ ಚೆನ್ನಾಗಿದೆ. ಬಿಸಿಲು ಕೂಡ ಬೇಗನೆ ಬಂದಿತ್ತು. ಕೆಲಸ ಎಲ್ಲ ಮುಗಿಸಿ ಎಲ್ಲ ಮಾಡಿಕೊಂಡು ದೇವ್ರ ಮನೆ ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇವತ್ತು ಬೇಗನೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಹಾಗೋ ಹಿಂಗೋ ಆಗಿ ಸ್ವಲ್ಪ ಲೇಟೇ ಆಗೋಯ್ತು. ಎಷ್ಟೇ ಬೇಗ ಮಾಡಬೇಕು ಅಂತ ಅಂದ್ಕೊಂಡ್ರೂ ಕೂಡ ಆಗೋ ಟೈಮೇ ಆಗುತ್ತೆ. ಈ ಕಡೆ ದೇವ್ರ ಮನೆ ಕ್ಲೀನ್ ಮಾಡ್ತಾ ಹಾಗೇ ನಾಷ್ಟಕ್ಕೂ ಕೂಡ ರೆಡಿ ಮಾಡಿಕೊಂಡೆ. ಇವತ್ತು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ಪಾದ ಪೂಜೆ ಮಾಡೋದು ಇತ್ತಲ್ವಾ, ಹಾಗಾಗಿ ಎಲ್ಲನೂ ರೆಡಿ ಮಾಡಿಕೊಂಡ್ರೆ ಒಟ್ಟಿಗೆ ಮಾಡ್ಬೋದಲ್ಲ ಅಂತ ಹೇಳಿ ಒಂದು ಕಡೆ ನಾಷ್ಟಕ್ಕೂ ರೆಡಿ ಮಾಡ್ಕೋತಾ ಇದ್ದೆ, ಇನ್ನೊಂದು ಕಡೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಹೂವೆಲ್ಲ ಮುಡಿಸಿ ಅದನ್ನು ಕೂಡ ರೆಡಿ ಮಾಡಿಕೊಂಡೆ. ಎಲ್ಲ ಆದಮೇಲೆ ನಾನು ರೆಡಿಯಾಗಿ ಮನು ಅವರು ಅಷ್ಟರಲ್ಲಿ ಎದ್ದು ಸ್ನಾನ ಮುಗಿಸಿ ರೆಡಿಯಾಗಿದ್ದರು. ಆಮೇಲೆ ಪೂಜೆ ಎಲ್ಲ ಮುಗಿಸಿ ಪಾದ ಪೂಜೆ ಮಾಡ್ತಾಯಿದ್ದೀನಿ. ನನಗೂ ಅಷ್ಟಾಗಿ ಯಾವ ಥರ ಪೂಜೆ ಮಾಡೋದು ಅಂತ ಗೊತ್ತಿಲ್ಲ, ನನಗೆ ಹೇಗೆ ಗೊತ್ತೋ ಹಾಗೆ ಪೂಜೆ ಮಾಡಿದ್ದೀನಿ. ತಪ್ಪಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಳಿ, ನಾನು ತಿದ್ಕೋತೀನಿ. ಇದು ನನ್ನ ನಾಲ್ಕನೇ ವರ್ಷದ ಪೂಜೆ, ಅಂದರೆ ಮದುವೆ ಆದ ಹೊಸ್ತ್ರಲ್ಲೂ ಕೂಡ ನಾನು ಮಾಡಿದ್ದೆ. ನಾವು ಮದುವೆ ಆಗಿ ತ್ರೀ ಇಯರ್ಸ್ ಆಗಿರೋದ್ರಿಂದ ಇದು ನನ್ನ ನಾಲ್ಕನೇ ವರ್ಷದ ಪಾದ ಪೂಜೆ ಆಗಿರುತ್ತೆ. ಗಂಡನಿಗೆ ಆರೋಗ್ಯ ಕೊಟ್ಟು, ಆಯುಷು ಕೊಟ್ಟು, ಅವರೆಲ್ಲ ಕೆಲಸದಲ್ಲೂ ಯಶಸ್ವಿಯಾಗಿ ಸಂಪತ್ತು ಕೊಟ್ಟು, ಅಭಿವೃದ್ಧಿ ಕೊಟ್ಟು ಕಾಪಾಡು ಅಂತ ಕೇಳಿಕೊಂಡು ಪಾದ ಪೂಜೆ ಮಾಡ್ತಾಯಿದ್ದೀನಿ. ಅವ್ರು ಚೆನ್ನಾಗಿದ್ದರೆ ನಾವು ಚೆನ್ನಾಗಿದ್ದಾಗೆ. ಹಾಗಾಗಿ ದೇವ್ರ ಹತ್ರ ನಾನು ಯಾವಾಗಲೂ ಕೇಳ್ಕೊಳ್ಳೋದಿಷ್ಟೇ, ನನಗೆ ಅಂತ ಏನೂ ಕೇಳಲ್ಲ. ಏನೇ ಇದ್ದರೂ ಏನೇ ಕಷ್ಟ ಬಂದರೂ ಎಲ್ಲನೂ ಎದುರಿಸೋ ಶಕ್ತಿ ಕೊಡು ದೇವರೇ, ಅವ್ರಿಗೆ ಒಳ್ಳೇದು ಮಾಡು. ಅವ್ರು ಯಾರಿಗೂ ಒಂದು ಕೆಟ್ಟದ್ದು ಮಾಡಿಲ್ಲ, ಕೆಟ್ಟದ್ದು ಬಯಸಿಲ್ಲ, ನಾವಾಯಿತು ನಮ್ಮ ಪಾಡಾಯಿತು ಅಂತ ಇದ್ದೀವಿ. ಹಾಗಾಗಿ ಯಾರ ದೃಷ್ಟಿನೂ ಬೀಳದೇ ಇರಲಿ ಅಂತ ಯಾವಾಗಲೂ ದೇವ್ರ ಹತ್ರ ಕೇಳ್ಕೊತೀನಿ. ಸೊ ಪೂಜೆ ಎಲ್ಲ ಮುಗಿಸಾಯಿತು. ಅವ್ರು ನನಗೆ ಅಂತ ತೌಸಂಡ್ ರುಪೀಸ್ ಕೊಟ್ಟರು. ಏನೂ ಗಿಫ್ಟ್ ಕೊಡಲಿಲ್ಲ ಅಂತ ಹೇಳಿ ತೌಸಂಡ್ ರುಪೀಸ್ ಕೊಟ್ಟರು. ನನಗೆ ದುಡ್ಡೆಲ್ಲ ಬೇಡ, ದುಡ್ಡಿದ್ದರೆ ಇವತ್ತಲ್ಲ ನಾಳೆ ಖರ್ಚಾಗ್ಬಿಡುತ್ತೆ, ಆದರೆ ಅದೇ ದುಡ್ಡಲ್ಲಿ ಏನಾದರೂ ತೊಗೊಂಡ್ರೆ ನೆನಪಾಗಿರುತ್ತೆ ಅಂತ ಹೇಳಿ ನನಗೆ ದುಡ್ಡು ಬೇಡ ಅಂತ ಹೇಳಿದೆ. ಹಾಗಾಗಿ ಅವರು ಸ್ಯಾರಿ ಕೊಡಿಸ್ತೀನಿ ಅಂತ ಹೇಳಿ ಸುಮಂಗಲಿಗೆ ಕರ್ಕೊಬಂದರು. ನಾವು ಬಂದಾಗ ಸಂಜೆ ಈವ್ನಿಂಗ್ ಆಗಿತ್ತು. ಅವರು ನಾನು ಎರಡು ಸೀರೆನ ಚಾಯ್ಸ್ ಮಾಡಿ ಇಟ್ಟೆ, ಚೂಸ್ ಮಾಡಿದೆ ಎರಡು ಸೀರೆನ. ನನಗೆ ಎರಡು ಸೀರೆ ಇಷ್ಟ ಆಗಿತ್ತು. ಅದರಲ್ಲಿ ಅವರು ಫಸ್ಟ್ ಇದನ್ನೇ ತಗೋ ಅಂತ ಹೇಳಿದ್ರು, ಈ ಕಲರು. ಬಟ್ ನಾನು ಇನ್ನೊಂದು ಸ್ಯಾರಿ ಅದು ಆ ಕಲರ್ ಕೂಡ ಇಷ್ಟ ಆಗಿತ್ತು, ಅದನ್ನು ನೋಡಿದೆ ಇದನ್ನು ನೋಡಿದೆ. ಬಟ್ ಅವ್ರಿಗೆ ಮನು ಅವ್ರಿಗೆ ಇದು ತುಂಬ ಇಷ್ಟ ಆಗಿತ್ತು, ಹಾಗಾಗಿ ಅವ್ರಿಗೆ ಇಷ್ಟ ಆಗಿದ್ದನ್ನೇ ನಾನು ತೊಗೊಂಡೆ. ಅಂದರೆ ಕಲೆಕ್ಷನ್ಸ್ ಕೂಡ ಇತ್ತು. ಏನಂದರೆ ಇವಾಗ ಹಬ್ಬ ಏನಿಲ್ವಲ್ಲ, ಸ್ವಲ್ಪ ರಶ್ ಕೂಡ ಕಡಿಮೆ ಇದ್ದರು, ಹಾಗಾಗಿ ಹೋಗಿ ತೊಗೊಂಬಂದ್ವಿ. ದುಡ್ಡಿದ್ರೆ ಸುಮ್ಮನೆ ಖರ್ಚಾಗ್ಬಿಡುತ್ತೆ ಅಂತ ಹೇಳಿ ಅವತ್ತೇ ಹೋದ್ವಿ.
ಹೋಗಿ ತೊಗೊಂಡ್ಬಂದ್ವಿ. ಸ್ಯಾರಿ ಸಿಕ್ಸ್ ಫಿಫ್ಟಿ ಅನಿಸುತ್ತೆ, ಹಾಂ ಸಿಕ್ಸ್ ಫಿಫ್ಟಿ ತಗೊಂಡು ಮನೆ ಕಡೆ ಹೊರಟ್ವಿ. ನಾವು ಡೈರಿ ರೋಡಲ್ಲೇ ಯಾವಾಗಲೂ ಹೋಗೋದು. ಹೋಗ್ತಾ ಅಲ್ಲಿ ಒಂದು ಪಾಪು ನಮ್ಮನ್ನೇ ನೋಡ್ತಾಯಿತ್ತು ನಾವು ಬೈಕಲ್ಲಿ ಹೋಗಬೇಕಾದ್ರೆ. ಅದನ್ನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, ತುಂಬ ಕ್ಯೂಟಾಗಿತ್ತು. ಆಮೇಲೆ ಅಲ್ಲಿಂದ ಹೊರಟು ಮನೋರು ಮಮ್ಮಿ ಮನೆಗೆ ಹೋಗ್ತೀಯಾ ಅಂದರು. ನಾನು ಹೋಗಲ್ಲ ಅಂತ ಹೇಗೆ ಹೇಳಲಿ, ಹ್ಞೂ ಹೋಗೋಣ ಅಂತ ಹೇಳಿ ಮಮ್ಮಿ ಮನೆಗೆ ಬಂದ್ವಿ. ಬಂದು ಸ್ವಲ್ಪ ಹೊತ್ತು ಇದ್ದು ಅಲ್ಲಿಂದ ಹೊರಟ್ವಿ. ಯಾವಾಗಲೂ ಬರೀ ನಾನು ಏನಾದರೂ ಹೇಳಿದ್ರೆ ಅದಕ್ಕೆ ಆಪೋಸಿಟ್ಟಾಗಿ ಏನಾದರೂ ಜೋಕ್ಸ್ ಮಾಡ್ತಾನೆ ಇರ್ತಾರೆ. ನಾನು ಪಲ್ಲು ಅಂದರೆ ಅವರು ಇದು ಅಲ್ಲು ಅಂತ ಹೇಳಿ ಜಾ ಜೋಕ್ಸ್ ಮಾಡ್ತಾಯಿದ್ರು. ಹಾಗೆ ಅಲ್ಲಿ ಸ್ವಲ್ಪ ಹೊತ್ತಿದ್ದು, ನಾನು ಯಾವಾಗಲೂ ಇಲ್ಲಿ ಇಡ್ಲಿ ಇಷ್ಟಪಡ್ತೀನಿ, ಇಲ್ಲೇ ಗೀತಾ ಗಾರ್ಮೆಂಟ್ ಹತ್ರ. ಹಾಗಾಗಿ ಇಡ್ಲಿ ಕೊಡಿಸಿದ್ರು. ಇಡ್ಲಿನ ತಿನ್ಕೊಂಡು ಹಾಗೆ ಮನೆಗೆ ಹೋದ್ವಿ.